News forty two Kannada.
ತಮಗೆಲ್ಲ ತಿಳಿದಿರುವಂತೆ ಇಡೀ ರಾಜ್ಯದಲ್ಲಿ ಅತ್ಯಂತ ಇಡೀ ರಾಜ್ಯದಲ್ಲಿ ಅತ್ಯಂತ ಹಾಲು ಉತ್ಪಾದನೆ ಮಾಡುವ ತಾಲೂಕು ಅಂದರೆ ಅದು Channapatna ತಾಲೂಕು. ಸುಮಾರು ನಾವು ಮೂರು ಲಕ್ಷ ಒಂದು ದಿವಸಕ್ಕೆ ಮೂರು ಲಕ್ಷ ಐದು ಸಾವಿರ ಈಗ ಹಾಲು ಉತ್ಪಾದನೆ ಆಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಈ ಗ್ರಾಮ ಹಾರೋಕೊಪ್ಪ ಸುಮಾರು ಒಂದು ದಿವಸಕ್ಕೆ ಎಂಟು ಸಾವಿರ ಲೀಟ್ರು ನಾವು ಕಲೆಕ್ಷನ್ ಮಾಡ್ತಾ ಇದ್ದೀವಿ. ಎಂಟು ಸಾವಿರ ಲೀಟ್ರು ಹಾಲನ್ನ ಕಲೆಕ್ಷನ್ ಮಾಡ್ತಾ ಇದ್ದೀವಿ. ಸುಮಾರು ಇನ್ನೂರ ಇಪ್ಪತ್ತೇಳು ಜನ ಈ ಸಂಘಕ್ಕೆ ಹಾಲು ಉತ್ ಹಾಲನ್ನ ಸರಬರಾಜು ಮಾಡ್ತಾರೆ. ಈ ದಿವಸ ವಿಶೇಷವಾಗಿ ನಾವು ಸೈಲೇಜು ನಮ್ಮ ತಾಲೂಕಿಗೆ ಮೊದಲನೇದಾಗಿ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ನಾವು ರೈತರಿಗೆ ಬೇಸಿಗೆಗಾಲದಲ್ಲಿ ಮೇವು ಸಿಗದೇ ಇರಬೇಕಾದ್ರೆ ಅಥವಾ ಮಳೆಗಾಲದಲ್ಲಿ ತುಂಬ ಮಳೆ ಆದಾಗ ಹೊರಗಡೆ ಹೋಗಿ ಮೇವು ಕಟ್ ಮಾಡ್ಕೊಬರೋಕೆ ಆದಾಗ ಅದಕ್ಕೋಸ್ಕರ ಸುಮಾರು ಐವತ್ತು ಕೆ ಜಿ ಬ್ಯಾಗು ಸಾಂಕೇತಿಕವಾಗಿ ಈಗಾಗಲೇ ಪ್ರಾರಂಭ ಮಾಡಿದ ಸಂಕಟಗಿರಲ್ಲಿ ಇವತ್ತು ಇಲ್ಲಿ ಈ ಗ್ರಾಮದಲ್ಲಿ ಯಾಕೆ ಹೆಚ್ಚು ಹಾಲು ಉತ್ಪಾದನೆ ಮಾಡೋದ್ರಿಂದ ಈ ಭಾಗದಲ್ಲಿ ತುಂಬ ಹಾಲು ನೀರಾವರಿ ತುಂಬ ಚೆನ್ನಾಗಿರುತ್ತೆ, ಇಡೀ ಭಾಗದಲ್ಲಿ ಹಾಲು ಉತ್ಪಾದನೆ ಜಾಸ್ತಿ ಆಗ್ತದೆ. ಅದಕ್ಕೋಸ್ಕರ ರೈತರಿಗೆ ಅನುಕೂಲ ಆಗಬೇಕು ಅಂತೇಳಿ ಇದನ್ನ ಸುಮಾರು ಆರು ತಿಂಗಳ ಕಾಲ ಈ ಏನು ಇದನ್ನ ಸೇ ಸೇಫಾಗಿ ಇಟ್ಕೋಬೋದು ಮನೇಲೆ. ಬೇಕಾದಾಗ ಅದೊಂದು ಐವತ್ತು ಕೆ ಜಿ ಬ್ಯಾಗು ಹಸ್ಗೆ ತಕ್ಕಂತೆ ಸಪ್ಲೈ ಮಾಡ್ಬೋದು. ಆ ಉದ್ದೇಶದಿಂದ ನಾವು ಇದನ್ನ ಪ್ರತಿ ಸಂಘಕ್ಕೂ ಸಹಿತ ಹಾಲು ಉತ್ಪಾದನೆ ಜಾಸ್ತಿ ಮಾಡುವಂಥ ಸಂಘ ಇದ್ರೆ ಒಕ್ಕೂಟದಿಂದ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಕೊಡಿ. ಇದಕ್ಕೆ ಆರೂವರೆ ಲಕ್ಷ ರೂಪಾಯಿ ಮಿಷಿನು ಇವರು ಸಂಘದವ್ರು ತಗೊಂಡ್ರೆ ಅವರು ಮೂರು ಕಾಲು ಲಕ್ಷ ಹಾಕಿದ್ರೆ ನಮ್ಮ ಒಕ್ಕೂಟದಿಂದನೂ ಅರ್ಧ ದುಡ್ಡನ್ನ ನಮ್ಮ ಅಧ್ಯಕ್ಷ ಆದ ಸನ್ಮಾನ್ಯ ಡಿ ಕೆ ಸುರೇಶ್ ಅವರು ಇದೊಂದು ಹೊಸ ಕಾನ್ಸೆಪ್ಟ್ ಇಟ್ಟು Channapatna ತಾಲೂಕಿಗೆ ಮೊದಲನೇದಾಗಿ ಈ ಸೈಲೇಜ್ ಮಿಷಿನ್ ಈಗ ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಇದನ್ನ ಉಪಯೋಗ ಪಡಿಸ್ಕೋಬೇಕು ನಮ್ಮ ತಾಲೂಕಿನ ಹಾಲು ಸಹಕಾರ ಸಂಘದವರು ಅಂತ ಕೇಳ್ತಾ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ. ಈಗ ಟ್ರ್ಯಾಕ್ಟ್ರ್ ಬೇಕಾಗ್ತದೆ, ಸುಮಾರು ಹತ್ತು ಗುಂಟೆ ಜಾಗ ಇದ್ರೆ ಸಾಕು. ಸುತ್ತಮುತ್ತ ಗ್ರಾಮದಲ್ಲಿ ಇದೊಂದು ಇದೊಂದೇ ಅಲ್ಲ, ಯಾರೋ ಕೊಪ್ಪದಲ್ಲಿಟ್ಟರೆ ಸೋಗಾಲ ಇರ್ಬೋದು, ಈಗಲೂ ಈ ಕಡೆ ತುಂಬ ಭಾಗದಲ್ಲಿರುವಂಥವ್ರು ಟ್ರ್ಯಾಕ್ಟ್ರಲ್ಲಿ ಮೇವು ತರೋದು. ಇಲ್ಲಿ ಎಲ್ಲ ಒಂದು ಸುಮಾರು ಒಂದು ದಿವಸಕ್ಕೆ ಸುಮಾರು ಆರು ಎಷ್ಟು ಇಪ್ಪತ್ತು ಟನ್ನು ಮೇವನ್ನ ಇದು ಸೈಲೇಜ್ ಮಾಡಿ ಸ್ಟಾಕ್ ಮಾಡ್ಬೋದು. ಐವತ್ತು ಐವತ್ತು ಕೆ ಜಿ ಬ್ಯಾಗು ತುಂಬಾ ಅನುಕೂಲ. ಈಗ ನೋಡಿದಿರಿ ನೀವು ಇದನ್ನ, ಇಡೀ ನಮ್ಮ ತಾಲೂಕನ್ನ ರೈತರು ಇದು ಸದುಪಯೋಗ ಪಡಿಸ್ಬೇಕು. ಆಮೇಲೆ ಇದಕ್ಕೆ ತುಂಬಾ ರಿಸ್ಕ್ ಇರುವುದಿಲ್ಲ. ಬಂದ್ ಮನೇಲಿ ಬರೀ ಹೆಣ್ಮಕ್ಳಿದ್ರೆ ಸಾಕು, ಈ ಮೇವು ಕಟ್ ಮಾಡೋದು, ಸೀದಾ ಮೇವು ಹಾಕಿದ್ರೆ ಮುಗೀತು. ಆಮೇಲೆ ಎಲ್ಲ ಕಡ್ಡಿ ಬೀಳೋದು ಅದೇನು ಎಲ್ಲ ಇರೋದ್ರಿಂದ ಹಸು ತಾನಾಗ್ ತಾನೇ. ಆಮೇಲೆ ಇದಕ್ಕೆ ನಾವು ಕಲ್ಚರು ಸಹಿತ ಆ್ಯಡ್ ಮಾಡ್ಬೋದು ಬೇಕು ಅಂದರೆ. ಬಟ್ ಹಸಿ ಜೋಳ ಕಟ್ ಮಾಡೋ ಕಲ್ಚರ್ ಅವಶ್ಯಕತೆ ಇಲ್ಲ. ಸುಮಾರು ಪ್ಯಾಕ್ ಆದ ಒಂದು ಇಷ್ಟು ದಿವಸ, ಒಂದು ನಲ್ವತ್ತು ದಿವಸದ ಮೇಲೆ, ಒಂದು ತಿಂಗಳೊಳಗಡೆ ಮೂವತ್ತು ದಿವಸದ ಮೇಲೆ ಆ ಮೇವನ್ನ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆರು ತಿಂಗಳವರೆಗೂ ಈ ಮೇವನ್ನ ಸ್ಟಾಕ್ ಮಾಡಿಕೋಬೋದು ಅಂತ.
ಸರ್, ಆಲ್ರೆಡಿ ಈಗ ಹೊರಗಡೆ ನೀವು ನೋಡ್ಬೋದು, ಇವಾಗ ಮದ್ದೂರ್ ಆಗಿರ್ಬೋದು, ಈ ಕಡೆ ಮಳವಳ್ಳಿ ಆಗಿರ್ಬೋದು, ಇಲ್ಲೆಲ್ಲ ನಿಮಗೆ ಏಳರಿಂದ ಎಂಟು ರೂಪಾಯಿ ದರ ಫಿಕ್ಸ್ ಮಾಡಿದ್ದಾರೆ. ಒಂದು ಕೆಜಿ ಸೈಲೇಜ್ ತಗೊಳ್ತೀವಿ ಅಂದ್ರೆ ಏಳರಿಂದ ಎಂಟು ರೂಪಾಯಿ ದರ ಫಿಕ್ಸ್ ಮಾಡಿದ್ದಾರೆ. ಇಲ್ಲಿ ನಮ್ಮ Channapatna ತಾಲೂಕಲ್ಲಿ ಏನು ಅಂತ ಹೇಳಿದ್ರೆ ರೈತರು ಅವ್ರ ಮೇವು ತಗೊಬರ್ಬೋದು. ಈಗ ಒಂದು ಐದು ಟನ್ ಬೆಳೆದಿದ್ದಾರೆ ಅಂದ್ರೆ ಒಂದು ಐದು ಟನ್ ಒಂದೇ ಸರಿ ತಗೊಬಂದ್ಬಿಟ್ಟು ಅವರನ್ನೇ ಇಲ್ಲಿ ನಾವಿಲ್ಲಿ ಡೈರಿ ಸಿಬ್ಬಂದಿಗಳಿಗೆ ಅವರಿಗೆ ಯಾವ ತರ ಸೈಲೇಜ್ ಮಾಡಬೇಕು ಅಂತ ಅವರಿಗೆ ಮಾರ್ಗದರ್ಶನ ಕೊಡ್ತೀವಿ, ತರಬೇತಿ ಕೊಡ್ತೀವಿ. ಅದಾದ್ಮೇಲೆ ಅವರು ನಮ್ಮ ಡೈರಿ ಸಿಬ್ಬಂದಿಗಳು ಅವ್ರು ತಗೋ ರೈತರು ತಗೊಬಂದಂಥ ಮೇವನ್ನ ಸೈಲೇಜ್ ಮಾಡಿಬಿಟ್ಟು ಫ್ರೀಯಾಗಿ ಅವರಿಗೆ ರೈತರಿಗೆ ಕೊಡ್ಬೋದು. ಬಟ್ ಇಲ್ಲೇನು ಖರ್ಚಾಗುತ್ತೆ ಅಂತ ಹೇಳಿದ್ರೆ ಒಂದು ಬ್ಯಾಗಿಗೆ ಮಾತ್ರ, ಒಂದು ಬ್ಯಾಗ್ ಬಂದ್ಬಿಟ್ಟು ನಲವತ್ತೆರಡು ರೂಪಾಯಿ ರೇಟ್ ಬೀಳುತ್ತೆ. ಆ ಬ್ಯಾಗಿಗೆ ಮಾತ್ರ ಅವರು ಅಮೌಂಟ್ ಕೊಡ್ಬೇಕಾಗುತ್ತೆ.
ನಮ್ಮ ಹೆಸರು ಸಿದ್ದಗೌಡ ಅಂತ ಅಂದ್ಬಿಟ್ಟು. ನಮ್ಮಲ್ಲಿ ಬೇಬಿಕಾನ್ ಜೋಳ ಜಾಸ್ತಿ ಬೆಳೀತಾವ್ರೆ. ಅದರಿಂದ ಕೆಲವು ಐಟಮಲ್ಲಿ ಕಡ್ಡಿ ನಮಗೆ ಜಾಸ್ತಿ ಆಗಿ ಕೆಲವು ಐಟಮಲ್ಲಿ ಒಣಗೋಯ್ತದೆ, ಕೆಲವು ಐಟಮಲ್ಲಿ ಎಟ್ಕುದೇ ಇಲ್ಲ. ಬೇರೆ ಕಡೆ ಸದ್ಯಗೆಲ್ಲ ಯಾಂಡ್ಪುಟ್ಟು ಅಂತ ಇನ್ನೂ ತಗೊಬತ್ತೀವಿ. ಇದೇ ಈ ತಂತ್ರಜ್ಞಾನದಿಂದ ನಮ್ಗೆ ಯಾರೋ ಉಪಯೋಗ ಆಗೋದೇ ಇಲ್ಲ ಆದರೆ ನಮಗೆ ಭಾಳ ಉತ್ತಮ ಆಯ್ತದೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.
News forty two Kannada.